ಸೊ ಅಲ್ಲೇ ಅವ್ರಿಗೆ ಎಲ್ಲ ಪ್ರೊವೈಡ್ ಮಾಡ್ತೀವಿ ಅಪಾರ್ಚುನಿಟೀಸ್ ಅವ್ರಿಗೆ ಇಂಟರ್ವ್ಯೂ ಅಟೆಂಡ್ ಮಾಡೋದಕ್ಕೆ. ಮತ್ತು ಎಸ್ ಎಲ್ ಸಿ ಮಾಡಿದವರು ಬಯೋಡೇಟಾನೂ ಏನು ಬೇಕಾಗಿಲ್ಲ, ಪಿ ಯು ಸಿ ಮಾಡಿದವ್ರಿಗೂ ಬಯೋಡೇಟಾ ಬೇಕಾಗಿಲ್ಲ. ಪಾಪ ಎಲ್ಲ ಯುವಕರಿಗೆ ಬಯೋಡೇಟಾ ಇರಲ್ಲ, ನಮ್ಮದು ಬಯೋಡೇಟಾ ಮಾಡೋದು ಹೆಂಗೆ ಅನ್ನೋದೇ ಅದೇ ಒಂದು ಗೊಂದಲದಲ್ಲಿರ್ತಾರೆ. ಬಯೋಡೇಟಾ ನೆಸೆಸಿಟಿ ಇಲ್ಲ. ಯಾರೆಲ್ಲ ಡಿಪ್ಲೊಮೊ ಇಂಜಿನಿಯರ್ಸ್ ಇದ್ದರು, ಇಂಜಿನಿಯರ್ಸ್ಗಳಿರ್ಬೋದು, B com B S C ಇರ್ಬೋದು, ಅಂಥವರು ಬಯೋಡೇಟಾ ಇದ್ದರೆ ಕಳಿಸ್ಕೊಟ್ರೆ ಒಳ್ಳೆಯದು. ಇಲ್ಲ ಅಂತಂದರೆ ಬಯೋಡೇಟಾ ನೆಸೆಸಿಟಿ ಇಲ್ಲ. ಪಿ ಯು ಸಿ ಮಾಡಿದವರಿಗೆಲ್ಲ ಬಯೋಡೇಟಾ ಏನು ಬೇಕಾಗಿಲ್ಲ. ಡಿಪ್ಲೊಮೋದವ್ರಿಗೂ I T D I ಟಿನವ್ರಿಗೂ ಹೊಸ್ದಾಗಿ ಅವರು ಈವನ್ ಫೈನಲ್ ಇಯರ್ ಸ್ಟೂಡೆಂಟು ಬಂದು ಅಪ್ಲೈ ಮಾಡ್ಬೋದು, ಅವ್ರಿಗೂ ಬಯೋಡೇಟಾ ನೆಸೆಸಿಟಿ ಇಲ್ಲ. ಫೈನಲ್ ಇಯರ್ ಯಾರು ಡಿಪ್ಲೊಮೋದವರು I T ಐನವರು ಫೈನಲ್ ಇಯರ್ ಮಾಡ್ತಾಯಿದ್ದೀವಿ, ನಾವು ಮುಂದೆ ಪಾಸ್ ಆದರೆ ಮಾತ್ರ ನಾವು ಅವಕಾಶ ಇರುತ್ತೆ ಅನ್ನೋದು ಬೇಡ. ನೀವು ಹೆಂಗೆ ನೀವು ಕ್ಯಾಂಪಸ್ ಇಂಟರ್ವ್ಯೂ ಬರ್ತವೆ ಅದೇ ಥರನೇ ಅಂತಲೇ ನೀವು ತಿಳ್ಕೊಳ್ಳಿ. ಈ ನಿಮ್ಮ ಕಾಲೇಜಿಗೂ ಕ್ಯಾಂಪಸ್ ಇಂಟರ್ವ್ಯೂ ಬಂದಿದೆ ಅಂತ ಭಾವನೆಯಲ್ಲಿ ಬನ್ನಿ. ಇಂಜಿನಿಯರಿಂಗ್ ಸ್ಟೂಡೆಂಟು ಅಷ್ಟೇ, ನಮ್ಮ ತಿಪಟೂರು ಕಲ್ಪತರು ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಇರ್ಬೋದು, degree college final year students ಇರ್ಬೋದು, ಮತ್ತು ನಮ್ಮ ಡಿಪ್ಲೊಮೊ ಎಲ್ಲ I T I diploma ತಿಪ್ಟೂರಲ್ಲಿ ಏನು ವ್ಯಾಸಂಗ ಮಾಡ್ತಾಯಿದ್ದಾರೆ ಅವರೂ ಫೈನಲ್ ಇಯರ್ ಸ್ಟೂಡೆಂಟ್ಸ್ ಇದ್ರೂ ಅಪ್ಲೈ ಮಾಡಿ ಅವ್ರಿಗೂ ಸೆಲೆಕ್ಟ್ ಮಾಡಿ ಅವ್ರು ಪಾಸ್ ಆದಮೇಲೆ ಬೇಕಾದ್ರೆ ಎಂಟ್ರಿ ಆಗ್ಬೋದು. ಅಲ್ಲಿವರೆಗೂ ಟೈಮ್ ಕೊಡೋದಕ್ಕೆ ನಾನು ಅವಕಾಶ ಈಗ ಆಲ್ರೆಡಿ ಮಾತಾಡಿದ್ದೀನಿ. ಅವರು ಹೇಳಿದ್ದಾರೆ ನಾವು ಇಂಜಿನಿಯರಿಂಗ್ ಫೈನಲ್ ಇಯರ್ ಇದ್ದರು ಬಂದ್ರೂ ನಾವು ಅವ್ರಿಗೆ ಅವಕಾಶ ಕೊಡ್ತೀವಿ, ಸೆಲೆಕ್ಟ್ ಮಾಡಿದ ಮೇಲೆ ಒಂದು ಏನು ಅವ್ರು ಟೈಮ್ ತಗೊಂಡು ಬೇಕಾದ್ರೆ ನಮ್ಮ ಕಂಪ್ನಿಗೆ ಜಾಯ್ನ್ ಆಗ್ಬೋದು. ಸೊ ಅಂಥದಕ್ಕೂ ಅವಕಾಶ ಮಾಡಿಕೊಡ್ತೀವಿ ಅಂತ ಸುಮಾರು ಕಂಪ್ನಿಯವರು ಹೇಳಿದ್ದಾರೆ. ಹಾಗಾಗಿ ಅಂಥವರು ದಯಮಾಡಿ ಯಾರು ನಮ್ಮದು ಮುಗ್ದಿಲ್ಲ, ನಾವು ಭಾಗವಹಿಸೋದಿಲ್ಲ, ಭಾಗವಹಿಸೋಕ್ಕಾಗಲ್ಲ ಅಂತ ಸೊ ಯಾರು ಆ ಥರ ಭಾವಿಸೋದು ಬೇಡ. ಅವ್ರಿಗೂ ಅವಕಾಶ ಕಲ್ಪಿಸ್ಕೊಡೋದಕ್ಕೆ ಈಗಾಗಲೇ ಸೂಕ್ತ ವ್ಯವಸ್ಥೆ ಆಗಿದೆ. ಅಂಥವ್ರು ಎಲ್ಲರೂ ದಯಮಾಡಿ ಬನ್ನಿ ಅನ್ನೋದು ನಮ್ಮ ಉದ್ದೇಶ. ಯಾಕೆಂದರೆ ನಮ್ಮ ಉದ್ದೇಶ, ಏಕೈಕ ಉದ್ದೇಶ ಎಲ್ರಿಗೂ ಕೆಲಸ ಸಿಗಬೇಕು ಅನ್ನೋದೇ ಉದ್ದೇಶಕ್ಕೆ ಈ ಕಾರ್ಯಕ್ರಮ ಮಾಡ್ತಾ ಇರೋದು. ಎಷ್ಟು ಜನ ಕಂಪ್ನಿಯವ್ರು ಬರ್ತಾರೆ ಅಷ್ಟು ಜನಕ್ಕೆ ಕೆಲಸ ಸಿಕ್ಕಿದ್ರೆ ಎಲ್ಲೋ ಒಂದು ಕಡೆ ನಮ್ಮನ್ನು ನೆನೆಸ್ಕೊಂತಾರೆ, ಕೆಲಸ ಸಿಕ್ಕಿದ್ದಪ್ಪ ಇಲ್ಲಿ ಒಂದು ಅಪಾರ್ಚುನಿಟಿ ಮಾಡಿದ್ರು ಅಂತ ದೃಷ್ಟಿನಲ್ಲಿ. ಆಮೇಲೆ ಇನ್ನೊಂದು ಅದಕ್ಕಿಂತ ಮುಖ್ಯವಾಗಿ ಇವತ್ತು ಎಲ್ಲಿ ಕೆಲಸ, ಯಾವ ಕೆಲಸ ಮಾಡಿದರೆ ಬೆಂಗಳೂರಲ್ಲಿ ಎಷ್ಟು ಅಪಾರ್ಚುನಿಟೀಸ್ ಇದ್ದಾವೆ, ಹೆಂಗೆ ಕೆಲಸ.